ಮಲೆನಾಡಿಗರ ಕನಸು ಆಕಾಶವಾಣಿ ಎಫ್ಎಂ ನನಸು ಈ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಶಿವಮೊಗ್ಗ ಜಿಲ್ಲೆ ಭದ್ರಾ ನದಿ ತಟದ ಭದ್ರಾವತಿಯ ಆಕಾಶವಾಣಿ ಎಫ್ಎಂ ಬಾನುಲಿಯ ಪ್ರಸಾರ ಕೇಂದ್ರವನ್ನ ಶಿವಮೊಗ್ಗದ ಸುತ್ತಲಿನ 8ಕ್ಕೂ ಅಧಿಕ ಜಿಲ್ಲೆಗಳಿಗೆ ತನ್ನ ಸಾಮರ್ಥ್ಯವನ್ನ ವಿಸ್ತರಿಸುವ 10 ಕೆವಿ ಸಾಮರ್ಥ್ಯದ ನೂತನ ಟ್ರಾನ್ಸ್ಮಿಟರ್ ಅಳವಡಿಕೆಗೆ ಕೇಂದ್ರ ಪ್ರಸಾರ ಖಾತೆಯ ಸಚಿವ ಮುರುಗನ್ ಗ್ರೀನ್ ಸಿಗ್ನಲ್ ಕೊಟ್ಟರು. ಸುಮಾರು 60 ವರ್ಷಗಳಿಂದ ತನ್ನ ಕಾರ್ಯವನ್ನ ಶಿವಮೊಗ್ಗ ಸೇರಿದಂತೆ ಅಕ್ಕಪಕ್ಕದ ಇನ್ನೆರಡು ಜಿಲ್ಲೆಗೆ ಸೀಮಿತವಾಗಿದ್ದ ಈ ಸಂಸ್ಥೆ ಬರುವ ದಿನಗಳಲ್ಲಿ ಯಶಸ್ವಿಯಾಗಿ ಅಕ್ಕಪಕ್ಕದ ಸುಮಾರು 8 ಜಿಲ್ಲೆಗಳಿಗೆ ತನ್ನ ಕಾರ್ಯಕ್ಷೇತ್ರವನ್ನ ವಿಸ್ತರಿಸಿಕೊಳ್ತಾ ಇದೆ. ಇದಕ್ಕಾಗಿ ಈಗಾಗಲೇ ಕೇಂದ್ರ ಸರ್ಕಾರ 10 ಕೋಟಿ ಅನುದಾನ ಮೀಸಲಿರಿಸಿ ಉನ್ನತೀಕರಿಸಲು ತನ್ನ ಕಾಮಗಾರಿ ಕೈಗೆತ್ತಿಕೊಂಡಿದೆ.
भारत माता की, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ.
ಒಂದು ಕಾಲದಲ್ಲಿ ಆಕಾಶವಾಣಿ ಮನ್ಮನೆಗೂ ಕೂಡ ಹೆಸರಾಗಿತ್ತು. ಅಂದರೆ ಇವತ್ತಿನ ಒಂದು ಯುಗದಲ್ಲಿ ನಮ್ಮ ಟಿವಿ ಚಾನೆಲ್ಗಳು ಕೂಡ ಬಂದಿರೋದ್ರಿಂದ ರೇಡಿಯೋನ ಕೇಳುವಂಥ ಸಂಖ್ಯೆ ಕಡಿಮೆ ಆಗಿತ್ತು. ಆದರೆ ಕಡಿಮೆ ವೆಚ್ಚಕ್ಕೋಸ್ಕರ ರೇಡಿಯೋ ತನ್ನ ಸದ್ಬಳಕೆ ಕಮ್ಮಿ ಆದರೂ ಕೂಡ ವಿದ್ಯುತ್ ಎಲೆಕ್ಟ್ರಿಸಿಟಿ ಸಂಪರ್ಕ ಇಲ್ಲದೆ ಗುಡ್ಡಗಾಡು ಪ್ರದೇಶದಲ್ಲಿ ಜನರು ಇವತ್ತೂ ಕೂಡ ರೇಡಿಯೋನ ಕೇಳ್ತಾ ಇರೋದು ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ನಂಗೆ ಈ ಸಂದರ್ಭದಲ್ಲಿ ಒಂದು ಮಾತು ನನಗೆ ಘಟನೆ ನೆನಪರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ ಆಗಿತ್ತು. ಆ ಒಂದು ಸಂದರ್ಭದಲ್ಲಿ ಸರ್ಕಾರ ಮತ್ತೆ ಕುಟುಂಬಗಳ ನಡುವೆ ಒಂದೇ ಒಂದು ಸಂಪರ್ಕದ ಒಂದು ಸಾಧನೆ ಅಂದ್ರೆ ಅದು ರೇಡಿಯೋ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಅಭಿಮಾನದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂದ್ರೆ ಕಷ್ಟ ಕಾಲದಲ್ಲಿ ಇದೆಲ್ಲದೂ ಕೂಡ ನೆರವಿಗೆ ಬಂದಿತ್ತು. ಇವತ್ತು ಇದೇ ರೇಡಿಯೋ ಇವತ್ತು ಪ್ರಸಾರ ಭಾರತದಲ್ಲಿ ಬೆಳೆದು ಬಂದು ಒಳ್ಳೆ ರೀತಿಯಂತ ಒಂದು ಸರ್ವಿಸ್ ಅನ್ನ ಕೊಟ್ಕೊಂತ ಬಂದಿದೆ. ನಮಗೆಲ್ಲರೂ ಕೂಡ ಗೊತ್ತಿರಲಿ, 1923 ಬಾಂಬೆ ರೇಡಿಯೋ ಕ್ಲಬ್ ಮೊದಲನೇ ಬಾರಿಗೆ ಭಾರತದಲ್ಲಿ ಪ್ರಸಾರವನ್ನ ಶುರು ಮಾಡಿದ್ರೆ, ಇದಾಗಿ 4 ವರ್ಷದ ನಂತರ BBC ಮಾದರಿಯಲ್ಲಿ ನಮ್ಮ ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ಕಂಪನಿ ಸ್ಥಾಪನೆ ಆಗಿದ್ದು ಕೂಡ ತಮಗೆಲ್ಲರೂ ಕೂಡ ಗೊತ್ತಿನ ವಿಚಾರ.
ಇನ್ನು ಕೆಲವೇ ದಿನಗಳಲ್ಲಿ 10 ಕೆವಿ ಸಾಮರ್ಥ್ಯದ ತರಂಗ ಅಳವಡಿಕೆ ಕಾರ್ಯ ಪೂರ್ಣಗೊಂಡು ಮಲೆನಾಡಿನ ಮುಕುಟಕ್ಕೆ ಹೊಸ ಹಿರಿಮೆ ಗರಿಮೆ ಸೇರ್ಪಡೆಯಾಗುತ್ತಿದೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರವು ಮತ್ತೊಂದು ಹೊಸ ಶಾಖೆಗೆ ಮುನ್ನುಡಿ ಬರೆಯಲು ಶಿವಮೊಗ್ಗ ಲೋಕಸಭಾ ಕ್ಷೇತ್ರವು ಮತ್ತೊಂದು ಹೊಸ ಶಾಖೆಗೆ ಮುನ್ನುಡಿ ಬರೆಯಲು ಈ ಮೂಲಕ ಸಜ್ಜಾಗಿ ನಿಂತಿದೆ. ಇದಕ್ಕೆ ಕಾರಣೀಕರ್ತರಾದ ಲೋಕಸಭಾ ಕ್ಷೇತ್ರದ ಮತದಾರ ಪ್ರಭುಗಳಿಗೆ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳನ್ನು ತಿಳಿಸಲು ಹರ್ಷಿತನಾಗುತ್ತೇನೆಂದು ಬಿವೈ ರಾಘವೇಂದ್ರ ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಆರಗ ಜ್ಞಾನೇಂದ್ರ, ಚನ್ನಬಸಪ್ಪ, ಧನಂಜಯ ಸರ್ಜಿ, ಡಿಎಸ್ ಅರುಣ್ ಅವರು ಉಪಸ್ಥಿತರಿದ್ದರು.
ಬಾಳುವಂತ ಟೋಟಲಿ ಪ್ರಾಜೆಕ್ಟ್ ಟ್ರಾನ್ಸ್ಮಿಟರ್ ಉಳಿದಂತ ವ್ಯವಸ್ಥೆಗೂ ಕೂಡ ಪೂಜೆ ಮಾಡಿದ್ದಾರೆ. ಕೆನಡಾದಿಂದ 3 ಮಂತ್ಸ್ ಬ್ಯಾಕ್ ಅಲ್ಲಿಂದ ಹೊರಟಂತ ಪ್ರಾಡಕ್ಟ್ ನಮಗೆ ಮೊನ್ನೆ ಒಂದು ವಾರದ ಕೆಳಗೆ ರೀಚ್ ಆಯಿತು. ನಮ್ಮ ರೆಸ್ಪೆಕ್ಟೆಡ್ ಮುರುಗನ್ಜಿಗೆ ನಾನು ರಿಕ್ವೆಸ್ಟ್ ಮಾಡಿಕೊಂಡಾಗ ಒಂದು ಪೂಜೆ ಕಾರ್ಯಕ್ರಮ ತಾವು ಮಾಡಿಕೊಡಿ, ಪ್ರಧಾನಮಂತ್ರಿಗಳು ಒಂದು ವರ್ಷದ ಕೆಳಗೆ ಇಡೀ ದೇಶದ ಈ ಟ್ರಾನ್ಸ್ಮಿಟರ್ಸ್ಗಳನ್ನ ಒಂದೇ ಅಂಬ್ರೆಲಾ ಅಡಿಯಲ್ಲಿ ಪೂಜೆಯನ್ನ ಮಾಡಿದ್ರು. ಇದು ತಾವೇ ಅಧಿಕೃತವಾಗಿ ಇಲ್ಲಿ ಬಂದು ಮಾಡಬೇಕು ಅಂತ ಹೇಳಿದಾಗ ಅಭಿಮಾನದ ನಮ್ಮ ಮುರುಗನ್ಜಿ ಅವರು ಇಲ್ಲಿಗೆ ಬಂದಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಚಪ್ಪಾಳೆ ತಟ್ಟೋ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಕೊಂತಾ ಇದ್ದೀನಿ. ಎಂಥ ಸಂದರ್ಭ ನೋಡಿ, ಒಂದ್ ಕಡೆಗೆ ಆಕಾಶವಾಣಿ ಭದ್ರಾವತಿ ಕೇಂದ್ರ ವಜ್ರ ಮಹೋತ್ಸವದ ಒಂದು ಸಂದರ್ಭ, ಭದ್ರಾವತಿ ಅಂತ ಪ್ರಸಿದ್ಧ ಆಗಿದ್ದೆ ಭದ್ರಾವತಿ ಆಕಾಶವಾಣಿ ಅಂತೇಳಿ. ಇವತ್ತು FM station ಆಗಿ ಚಾಲ್ತಿಗೆ ಇವತ್ತು ಬರ್ತಿರುವಂಥ ಸಂದರ್ಭದಲ್ಲಿ ಆಕಾಶವಾಣಿ ಕೇವಲ ಜನರ ಮನರಂಜನೆಗೆ ಕೇವಲ ಮಾಧ್ಯಮ ಆಗದೆ ಜನರ ಪ್ರಜ್ಞೆಯನ್ನು ಕೂಡ ವಿಸ್ತರಣೆ ಮಾಡುವಂಥ, ಜ್ಞಾನವನ್ನು ಹೆಚ್ಚಿಸುವಂಥ ಒಂದು ವೈವಿಧ್ಯ ಹೆಚ್ಚಾಗುತ್ತೆ. ಮತ್ತೆ ಕೇಂದ್ರದ ಆಕಾಶವಾಣಿ ಕಾರ್ಯಕ್ರಮಗಳು ಇನ್ಮೇಲಿಂದ ನೆಟ್ವರ್ಕ್ ಇಲ್ಲದೆ ಸುಮಾರು 100 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕೇಳಬಹುದು ಇದರ ಮುಖಾಂತರ. ಮತ್ತು ರೇಡಿಯೋ ಇಲ್ಲದೆ ಸ್ಮಾರ್ಟ್ಫೋನ್ ಮುಖಾಂತರ, ಕೀಪ್ಯಾಡ್ ಫೋನ್ಗಳು ಮುಖಾಂತರ ರೇಡಿಯೋ ಕಾರ್ಯಕ್ರಮಗಳನ್ನು ಒಂದು ಸೌಲಭ್ಯ ಇದರಿಂದ ನಮಗೆಲ್ಲರೂ ಕೂಡ ದೊರಕುತ್ತೆ. ಬಡವರು ಕೂಡ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಒಂದು ಒಳ್ಳೆ ಅವಕಾಶ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಹೆಚ್ಚಿಗೆ ಮಾತಾಡ.
Akashvani Bhadravati, friends from media, officials from Akashvani, and this Chamber of Commerce people, and our beloved brothers and sisters, namaste to you all, namaskara. So today, it's in our Honorable MP's continuous effort. He requested when Prakash Javadekar ji was the I&B minister, continuously he given representations to the ministry, and his continuous effort, today we inaugurated this transmitter here very happily and with this auspicious with the puja. So while he addressed his concern about the constituency's development, while his address, how he expresses how he faith on this area and how this area will be developed, like that he requested in Shivamogga this